ಆಲ್ದೂರಿನಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪುತ್ಥಳಿ ಪ್ರತಿಷ್ಠಾಪನೆ. ಅದೆಷ್ಟು ವರ್ಷದ ಕನಸು ಈ ವರ್ಷದಲ್ಲಿ ನನಸು. ಈ ಯೋಜನೆಗೆ ಬಂದ ಸಮಸ್ಯೆ ಸಾವಿರಾರು, ಅದೆಲ್ಲವನ್ನು ಮೆಟ್ಟಿ ನಿಲ್ಲುವಂತೆ ಮಾಡಿದ್ದು ಈ ಮಹಾನಾಯಕನ ಹೆಸರು. ಭೀಮ್ ಆರ್ಮಿಯಂತಹ ಬೃಹತ್ ಸಂಘಟನೆಗಳ ಹೋರಾಟ ಇಂತಹ ಅದ್ಭುತವನ್ನು ಕಣ್ತುಂಬಿಕೊಳ್ಳುವಂತೆ ಮಾಡಿತು. ಸಾವಿರಾರು ಕೀಳರಿಮೆಯ ಸವಾಲಿನ ಸಮಸ್ಯೆಯಲ್ಲಿಯೂ ವಿಶ್ವಪ್ರಖ್ಯಾತ ಬೃಹತ್ ಸಂವಿಧಾನ ಭಾರತಾಂಬೆಯ ಮಡಿಲಿಗೆ ಒಪ್ಪಿಸಿ ಸಮಾನತೆ ಅನಿಷ್ಟ ಪದ್ಧತಿಗಳ ವಿನಾಶ ರೂವಾರಿಯಾಗಿ ನಿಂತ ಈ ಮಹಾನಾಯಕ ಇಂದು ಸೂರ್ಯನಂತೆ ಎಲ್ಲರ ಬಾಳಲ್ಲಿ ಪ್ರಜ್ವಲಿಸುತ್ತಿರುವ ಬೆಳಕು. ಕಣ್ತುಂಬಿಸುವೆ ಇನ್ನಷ್ಟು ಸಂಗತಿಯನ್ನು ಬರಮಾಡಿಕೊಳ್ಳಿ ನಾನು ನಿಮ್ಮವನೆಂದು ಸಾಕಷ್ಟು ವಿಶೇಷಗಳನ್ನು ನಿಮ್ಮೊಂದಿಗೆ ತರುವೆ ಇದೇ ರೀತಿ ಮುಂದಿನ ವಿಡಿಯೋದಲ್ಲಿ.
ಸಂವಿಧಾನದಮೃತ ಕೊಟ್ಟು ಕಾಯ್ದ ಭಾರತ. ನಾವು ಇದ್ದು ಸತ್ತೆವು, ನಾವು ಬಿದ್ದೆ ಇದ್ದೆವು, ನಮ್ಮ ಕೈಯಲ್ಲೊಂದು ಪೆನ್ನು ಎಂಬ ಖಡ್ಗ ಕೊಟ್ಟರು. ನಾವು ಸೋಲುತ್ತಿದ್ದೆವು, ಕಣ್ಣ ನೀರು ಇಟ್ಟೆವು, ನಮ್ಮ ತುಳಿಯುತ್ತಿದ್ದ ಕಾಲುಗಳಿಗೆ ಚಾಟಿ ಇಟ್ಟರು. ಕಾಲಕ್ಕೆ ಕೇಳುವಂತೆ.